ಇದು ಐದು ಥರದ ಧಾನ್ಯಗಳಿಂದ ತಯಾರು ಮಾಡಿರೋಂಥ ಪಶು ಆಹಾರ. ಇದು ಹೈ ಪ್ರೋಟೀನ್ ಇರುವಂಥ ಕಾಳುಗಳನ್ನು ಯೂಸ್ ಮಾಡಿ ಈ ಪ್ರಾಡಕ್ಟನ್ನು ತಯಾರು ಮಾಡಿದ್ದೀವಿ. ಇದು ಹಾಕೋದ್ರಿಂದ ಹಸುಗಳ ಆರೋಗ್ಯ ಚೆನ್ನಾಗಿರುತ್ತೆ, ಕರೆಕ್ಟಾಗಿ ಒಂದು ವರ್ಷಕ್ಕೆ ಫಲ ಕೊಟ್ಬಿಡುತ್ತೆ.
ಡೈಲಿ ಏನಿಲ್ಲ ಅಂದ್ರೂ ಒಂದೂವರೆಯಿಂದ ಎರಡು ಲೀಟ್ರ್ ಮ್ಯಾಕ್ಸಿಮಮ್ ಹಾಲು ಜಂಪ್ ಆಗಿದೆ.
ಫಸ್ಟು ನಮ್ದು ಎರಡು ಕ್ಯಾನ್ ಆಗ್ತಾಯಿತ್ತು, ಇದು ಹಾಕೋದು ನಿಂತ ಮೇಲೆ ಈಗ ಮೂರು ಕ್ಯಾನ್ ಹಾಲು ಆಗ್ತಾಯಿತ್ತು. ನಮ್ಮದು ಅರಸೀಕೆರೆ ತಾಲೂಕು, ಹಾಸನ್ ಡಿಸ್ಟಿಕ್ಕು, ಜಾವಗಲ್ ಹೋಬಳಿ, ಎಸ್ ದಿಗ್ಗೇನಹಳ್ಳಿ ಗ್ರಾಮದಲ್ಲಿ ನಮ್ಮದು ಒಂದು ಶ್ರೀ ಗುರು ಬಸವ ಇಂಡಸ್ಟ್ರೀಸ್ ಅನ್ನೋ ಒಂದು ಫ್ಯಾಕ್ಟ್ರಿನ ಸ್ಟಾರ್ಟ್ ಮಾಡ್ಕೊಂಡು ನಾವು ಮಾಡ್ತಿರೋದು. ಲಾಸ್ಟ್ ಟೈಮು ನಾವು ಮೆ ಪ್ಯೂರ್ ಮೆಕ್ಕೆಜೋಳದ ಹಿಟ್ಟನ್ನು ರೆಡಿ ಮಾಡಿಬಿಟ್ಟು ಹಸುಗಳಿಗೆ ಫೀಡಾಗಿ ಕೊಡ್ತಾಯಿದ್ವಿ, ಅದನ್ನು ಪ್ರಮೋಟ್ ಮಾಡಿದ್ವಿ. ಈಗೇನಾದರೆ ಸಿರಿಧಾನ್ಯ ಥರ ಒಂದು ಐಟಮ್ ಕೊಡಬೇಕು, ಇನ್ನೂ ಪ್ಯೂರಾಗಿ ಒಳ್ಳೆ ಕ್ವಾಲಿಟಿ ಇರೋಂಥ ಐಟಮ್ ಕೊಡಬೇಕು ಇನ್ನೂ ಅಂತ ಹೇಳ್ಬಿಟ್ಟು ಈ ಸಿರಿಧಾನ್ಯಗಳಲ್ಲಿ ಯಾವ ಥರ ಕಾಳುಗಳು ಬರುತ್ತೆ ಅದೇ ಥರನೂ ಕೂಡ ನಾನು ಹೈ ಪ್ರೋಟೀನ್ ಇರೋವಂಥ ಕಾಳುಗಳನ್ನು ಯೂಸ್ ಮಾಡಿ ಈ ಪ್ರಾಡಕ್ಟನ್ನು ತಯಾರು ಮಾಡಿದ್ದೀವಿ. ಇದು ಹಾಕೋದ್ರಿಂದ ಹಸುಗಳ ಆರೋಗ್ಯ ಚೆನ್ನಾಗಿರುತ್ತೆ.
ಇದೇ ಥರ ಧಾನ್ಯಗಳದ್ದು ಮಾಡ್ಬೇಕಂತ ಏನಕ್ಕೆ ಅನಿಸ್ತು?
ಸರ್, ಇದು ಫಸ್ಟು ಬರೀ ಮೆಕ್ಕೆಜೋಳದ ಮಾತ್ರ ಮಾಡ್ತಾಯಿದ್ವಿ. ಯಾಕೆಂದರೆ ಫಸ್ಟ್ ಈಗ ಈಗಿನ ಟ್ರೆಂಡ್ ಆಗಿರೋದು ಅಂದರೆ ಸಿರಿಧಾನ್ಯಗಳ ಐಟಮ್ಗಳನ್ನು ಯೂಸ್ ಮಾಡಿದ್ರೆ ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತೆ, ಒಳ್ಳೆ ಬೆಳವಣಿಗೆ ಬರುತ್ತೆ ಅಂತ ಹೇಳ್ತಾಯಿದ್ರು. ಅದೇ ಥರ ಈಗ ಹಸುಗಳಿಗೂ ಕೂಡ ಯಾಕೆ ಇದು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾವ್ಯಾಕೆ ಮಾಡಿದ್ದು. ಯಾಕೆಂದರೆ ಬರೋ ಈಗಿನ ಈ ಟ್ರೆಂಡ್ ಈಗಿನ ಜನಗಳೆಲ್ಲ ಹೇಳ್ತಾರೆ ಬರೀ ಹಾಲು ಮಾತ್ರ ಯೋಚನೆ ಮಾಡ್ತಾರೆ ಅಷ್ಟೇ, ಯಾವ್ದು ಹಾಕಿದ್ರೆ ಹಾಲು ಇಂಪ್ರೂವ್ಮೆಂಟ್ ಆಗುತ್ತೆ, ಕಡಿಮೆ ರೇಟಿಗೆ ಯಾವ್ದು ಸಿಗುತ್ತೆ ಮಾತ್ರ ಯೋಚನೆ ಮಾಡ್ತಾರೆ ಅಷ್ಟು ಬಿಟ್ಟರೆ ಹಸುಗಳ ಆರೋಗ್ಯ ಯಾರು ಯೋಚನೆ ಮಾಡೋದಿಲ್ಲ. ಈಗ ಒಂದು ಒಂದು ಸರಿ ಹಸುಗಳು ತರ್ತಾರೆ, ಒಂದು ಫಲ ನೋಡ್ತಾರೆ, ಹಾಲು ಇಂಪ್ರೂವ್ಮೆಂಟ್ ಆಗಲಿ, ಹಸುಗಳು ಆರೋಗ್ಯ ಹಾಳಾಯ್ತಾ ಸೇಲ್ ಮಾಡ್ತಾರೆ, ಮತ್ತೆ ಇನ್ನೊಂದು ತಗೊಬರ್ತಾರೆ, ಅಲ್ಲಿ ಲಾಸ್ ಅಲ್ಲಿ ಲಾಸ್ ಮಾಡ್ಕೊಂತೀರಿ. ಈಗ ಒಂದು ಹಸುಗಳು ಒಂದು ಹತ್ತರಿಂದ ಹದಿನೈದು ಲೀಟ್ರ್ ಹಾಲು ಕೊಡೋ ತರ್ತೀನಿ ಅಂದರೆ ಒಂದರಿಂದ ಒಂದು ಕಾಲು ಲಕ್ಷ ಹೇಳ್ತಾರೆ. ಒಂದು ಕಾಲು ಲಕ್ಷ ರೂಪಾಯಿ ಕೊಟ್ಟು ನೀವು ತಗೊಂಬಂದು ಹಸುನ ಹಾಲು ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಐವತ್ತು ಸಾವಿರ, ಅರವತ್ತು ಸಾವಿರ, ಮೂವತ್ತು ಸಾವಿರಕ್ಕೆ ಹಿಂಗೆ ಮಾರಿದ್ರೆ ನಿಮಗೆ ಎಲ್ಲಿಂದ ವರ್ತೆ ಆಗುತ್ತೆ ಹೇಳಿ?
ಯಾವ್ಯಾವ ಕಾಳಿಂದ ಪ್ರಿಪೇರ್ ಮಾಡ್ತೀರಾ?
ಈಗ ಉದಾಹರಣೆ ಹೇಳಬೇಕು ಅಂದರೆ ಮೆಕ್ಕೆಜೋಳ, ಸೋಯಾಬೀನು ಮತ್ತು ಅಲಸಂದಿ, ಈ ಥರದ ಒಂದು ಆರರಿಂದ ಏಳು ಥರದ ಕಾಳುಗಳನ್ನು ಮಿಕ್ಸ್ ಮಾಡಿಬಿಟ್ಟು ಇದು ಅಂದರೆ ಹಾಲು ಕೊಡೋದಕ್ಕೆ ಯಾವ ಥರದ ಕಾಳುಗಳು ಹಾಕ್ಬೇಕು ಅದನ್ನೇ ಹಾಕ್ತಿರೋದು ನಾವು. ಈಗ ಬಾಡಿ ಬಿಲ್ಡ್ ಮಾಡ್ಬೇಕಂತ ನೀವು ಜಿಮ್ ಟ್ರೈನಿಂಗ್ ಎಲ್ಲ ಹೋಗ್ತೀರ, ಅವ್ರು ಹೇಳ್ತಾರೆ ಮೊಟ್ಟೆ ತಿನ್ನಿ, ತರಕಾರಿ ತಿನ್ನಿ, ಅಂದರೆ ಆರೋಗ್ಯ ಚೆನ್ನಾಗಿರೋವಂಥದ್ದು ಐಟಮ್ಗಳು ತಿನ್ನಿ ಅಂತ ಹೇಳ್ತಾರೆ. ಅದೇ ಥರ ನಾವು ಹಸುಗಳು ಆರೋಗ್ಯ ಕಾಪಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಥರದ ಐಟಗಳು ಐಟಮ್ಗಳು ಕಾಳುಗಳನ್ನು ಹಾಕ್ಬಿಟ್ಟು ತಯಾರು ಮಾಡ್ತಿರೋದು. ಇದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಹಸುಗಳು ಹಸುಗಳು ಬೇಗ ಈಟಿಗೆ ಬರ್ತವೆ, ಮತ್ತು ಒಂದೇ ಸರಿ ಕೂಡ ಈಟಿಗೆ ನಿಲ್ತವೆ ಅವು ಹಸುಗಳು. ಕರೆಕ್ಟಾಗಿ ಒಂದು ವರ್ಷಕ್ಕೆ ಫಲ ಕೊಟ್ಬಿಡುತ್ತೆ.
ಸರ್, ಇದಕ್ಕೆ ಯಾವುದು ಕೆಮಿಕಲ್ ಹಾಕಲ್ವಾ?
ಸರ್ ಇಲ್ಲ ಸರ್, ಏನು ಕೆಮಿಕಲ್ ಹಾಕಿಲ್ಲ, ಪ್ಯೂರ್ ಕಾಳುಗಳಿಂದಲೇ ತಯಾರು ಮಾಡಿರೋದು. ಯಾವುದೇ ವೇಸ್ಟ್ ಥರದ ಹಾಕ್ಬಿಟ್ಟು ನಾವು ತಯಾರು ಮಾಡ್ತೀವಿ ಅಂತ ಅಂತ ಹೇಳಲ್ಲ, ಪ್ಯೂರ್ ಕಾಳುಗಳಿಂದಲೇ ತಯಾರು ಮಾಡಿರೋದು ಇದು. ಕೆಲವು ಬೂಸದಲ್ಲೆಲ್ಲ ಯೂರಿಯಾನೆಲ್ಲ ಮಿಕ್ಸ್ ಮಾಡಿಬಿಟ್ಟು ವೇಸ್ಟ್ಗಳು ಹಾಕಿ ಯೂರಿಯಾ ಮಿಕ್ಸ್ ಮಾಡ್ತಾರೆ, ಹಾಲು ಚೆನ್ನಾಗಿ ಕೊಡುತ್ತೆ ಅನ್ನೋ ತೋರ್ಸೋದಕ್ಕೋಸ್ಕರ. ಆ ಥರ ಏನಿಲ್ಲ, ಪ್ಯೂರ್ ಕಾಳುಗಳಿಂದಲೇ ತಯಾರು ಮಾಡೋದು ಇದನ್ನು ನಾವು.
ನಮ್ಮ ಹೆಸರು ನಟೇಶ್ ಅಂತ ಹೇಳ್ಬಿಟ್ಟು. ಈ ಸಿರಿಧಾನ್ಯದ ಬಗ್ಗೆ ಇಲ್ಲಿ ಮಾಹಿತಿ ಸಿಗ್ತಾ ಇತ್ತು. ಆಮೇಲೆ ಇಲ್ಲೇ ರೋಡ್ ಸೈಡಲ್ಲಿ ಬಂದು ನೋಡಿದಂಥ ಸಂದರ್ಭದಲ್ಲಿ ಈ ಸಿರಿಧಾನ್ಯ ಯೂಸ್ ಮಾಡಿ ದಯವಿಟ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನೋಡೋಣ ಅಂತ ಹೇಳ್ಬಿಟ್ಟು ಟ್ರಯಲ್ಗೆ ಅಂತ ಹೇಳ್ಬಿಟ್ಟು ಹೋಗಿ ಒಂದು ಚೀಲ ತೊಗೊಂಬಂದು ತೊಗೊಂಬಂದ್ಬಿಟ್ಟು ಆದಮೇಲೆ ಒಂದು ಹಾಫ್ ಆನ್ ಅವರ್ ನೆನಾಕ್ಬಿಟ್ಟು ಇದರಲ್ಲಿ ನಮ್ಮ ಹಸುಗಳಿಗೆ ಕೊಟ್ಟೆ. ಮಾಮೂಲಿ ಏನು ಕೊಡ್ತಾಯಿದ್ದು ಅದಕ್ಕಿನ್ನಲೂ ಹಾಲು ಸ್ವಲ್ಪ ಹೆಚ್ಚಿಗೆ ಇದೆ. ಡೈಲಿ ಏನಿಲ್ಲ ಅಂದ್ರೂ ಒಂದೂವರೆಯಿಂದ ಎರಡು ಲೀ ಎರಡು ಲೀಟ್ರ್ ಮ್ಯಾಕ್ಸಿಮಮ್ ಹಾಲು ಜಂಪ್ ಆಗಿದೆ. ಆದ್ದರಿಂದ ಈ ಸಿರಿಧಾನ್ಯದ ಅವಶ್ಯಕತೆ ಈಗ ನಮಗೆ ತುಂಬಾ ಹೆಲ್ಪ್ಫುಲ್ ಇದೆ.
ಯಾವ ಥರ ಯೂಸ್ ಮಾಡೋದನ್ನ ತೋರಿಸ್ಕೊಡ್ತೀನಿ, ಎಷ್ಟು ಹಾಕಬೇಕು ಅನ್ನೋದನ್ನು. ಫಸ್ಟಿಗೆ ಮಾಮೂಲು ಹತ್ತು ಹತ್ತು ಲೀಟ್ರ್ ಹಾಲು ಕೊಡೋ ಹಸುಗಳಿಗೆಲ್ಲ ಏನು ಮಾಡ್ತಾರೆ, ಐದರಿಂದ ಐದು ನಾಲ್ಕೂವರೆ ಐದು ಕೆ ಜಿ ಹಿಂಗೆ ಹಾಕ್ತಾರೆ. ಇದೊಂದು ಮೂರು ಮೂರುವರೆ ಕೆ ಜಿ ಹಾಕಿದರೆ ಸಾಕಿದನ್ನು. ಬೇರೆ ಇನ್ನೇನು ಹಾಕೋದು ಬೇಡ ನೀವು.
ಇದ್ರ ಜೊತೆಗೆ ಸ್ವಲ್ಪ ಉಪ್ಪು, ಒಂದು ಟೀ ಸ್ಪೂನು ಸೋಡಾ ಪುಡಿ ಹಾಕೊಂಡ್ರೆ ಆಯಿತು ನೀವು. ಸೋಡಾ ಪುಡಿ ಏನಕ್ಕೆ ಅಂದರೆ ಚೆನ್ನಾಗಿ ಡೈಜೆಷನ್ ಆಗುತ್ತೆ ಹಸುಗಳಿಗೆ. ಹಸುಗಳಿಗೆ ಎಷ್ಟು ಹಾಲು ಕೊಡ್ತವೆ ಅದ್ರ ಪ್ರಮಾಣದಲ್ಲಿ ಹಾಕೋಬೇಕು ನೀವು. ಒಂದು ನಾವು ಒಂದು ಹತ್ತು ಲೀಟ್ರ್ ಹಾಲು ಕೊಡ್ತೇವೆ ಅಂದರೆ ಮೂರಿಂದ ಮೂರುವರೆ ಕೆ ಜಿ ಹಾಕೋಬೋದು. ಹಾಕ್ಬಿಟ್ಟು ಇದಕ್ಕೆ ನೀರು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆ ಹಾಕ್ಬಿಟ್ಟು ಕೊಟ್ಟರೆ ಸಾಕು ಅಷ್ಟೇ.
ಇದು ಹಾಕೋದ್ರಿಂದ ಹಾಲು ರೈಸ್ ಆಗುತ್ತಾ?
ಫಸ್ಟು ನಮ್ದು ಎರಡು ಕ್ಯಾನ್ ಆಗ್ತಾಯಿತ್ತು, ಇದು ಹಾಕೋದು ನಿಂತ ಮೇಲೆ ಈಗ ಮೂರು ಕ್ಯಾನ್ ಹಾಲು ಆಗ್ತೈತೆ. ಈಗ ಹಸುಗಳು ಆರೋಗ್ಯವಾಗಿರೋದ್ರಿಂದ ಹಸುಗಳ ಹಾಲು ಕೂಡ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ.
ಹಸು ಗಬ್ಬ ಇರುವಾಗಾರೆ ಕೊಡ್ಬೋದು ಇದನ್ನ?
ಸರ್ ಖಂಡಿತವಾಗಿ ಕೊಡ್ಬೋದು. ಯಾಕೆಂದರೆ ಬೇರೆ ನೀವು ಫೀಡ್ಸ್ ಎಲ್ಲ ಹಾಕಿ ನೋಡ್ಬೋದು ನೀವು, ಹಸುಗಳು ಕಂಪ್ಲೇಂಟ್ ಹೇಳ್ತಾರೆ ಸಿಕ್ಕಾಪಟ್ಟೆ, ಸರ್ ನಮ್ಮದು ಹಸುಗಳು ಕರುಗಳು ವೀಕ್ ಆಗಿದೆ, ಹಸು ವೀಕ್ ಆಗಿದೆ, ಮಲಗಿದ್ದು ಎದ್ದಣೋದಿಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಅದಕ್ಕೆಲ್ಲ ಕೆಮಿಕಲ್ ಯೂಸ್ ಮಾಡಿರ್ತಾರೆ, ಹಸುಗಳಿಗೆ ಪೌಷ್ಟಿಕಾಂಶ ಸಿಗೋದಿಲ್ಲ. ಹಂಗಾಗಿ ಹಸುಗಳು ಅಷ್ಟು ವೀಕ್ನೆಸ್ ಆಗಿರ್ತವೆ, ಹಸುಗಳು ಆರೋಗ್ಯ ಹಾಳಾಗಿರುತ್ತೆ. ಇದನ್ನು ಕೊಡೋದ್ರಿಂದ ಏನಾಗುತ್ತೆ, ಹಸುಗಳ ಆರೋಗ್ಯನೂ ಚೆನ್ನಾಗಿರುತ್ತೆ, ಹೊಟ್ಟೆಲಿರೋಂಥ ಕರುಗಳು ಕೂಡ ಪೌಷ್ಟಿಕಾಂಶ ಸಿಗುತ್ತೆ, ಅವಕ್ಕೂ ಸಾಕಷ್ಟು, ಅವು ಕೂಡ ಚೆನ್ನಾಗಿರ್ತವೆ. ಹಸುಗಳು ಹಾಲು ಕೂಡ ಅಟ್ ಎ ಟೈಮ್ ಚೆನ್ನಾಗಿ ಕೂಡ ಇಂಪ್ರೂವ್ಮೆಂಟ್ಸ್ ಬರುತ್ತೆ. ಇದು ಯಾವುದೇ ಥರದ್ದು ಕೂಡ ಸೈಡ್ ಎಫೆಕ್ಟ್ ಇರೋದಿಲ್ಲ.
ಪ್ರೆಸೆಂಟ್ ಎಲ್ಲೆಲ್ಲಿ ಕೊಡ್ತಾ ಇದ್ದೀರಾ?
ಸರ್ ಈಗ ಎಲ್ಲ ಜಾಸ್ತಿ we are ಎಲ್ಗೂ ಹಾಕಿಸ್ಕೊಂತಿದ್ದಾರೆ, ಕೆಲವು ಇಲ್ಲೇ ಡಿಸ್ಟ್ರಿಬ್ಯೂಟ್ರ್ ಇದ್ದಾರೆ, ಅವರಿಗೆಲ್ಲ ಅಂಗಡಿಗಳಿಗೆಲ್ಲ ಹಾಕ್ಸಿದ್ದೀವಿ. ಎಲ್ಲ ಕಡೆನೂ ಆಲ್ಮೋಸ್ಟ್ ಅಲ್ಲೆಲ್ಲ ಕಳಿಸ್ತಾ ಇದ್ದೀವಿ. ಕೆಲವೊಂದು ಕಡೆ ಅಲ್ಲಿ ರೀಚ್ ಆಗಿಲ್ಲ, ಅವ್ರು ಬೇಕಾದ್ರೆ ಡಿಸ್ಟ್ರಿಬ್ಯೂಷನ್ಶಿಪ್ ತಗೋಬೋದು, ಬೇಕಾದ್ರೆ ಕಳಿಸ್ಕೊಡ್ತೀವಿ. ಇದು ಅರಸೀಕೆರೆ ತಾಲೂಕು, ಹಾಸನ್ ಡಿಸ್ಟಿಕ್ಕು, ಜಾವಗಲ್ ಹೋಬಳಿ, ಎಸ್ ದಿಗ್ಗೇನಹಳ್ಳಿಯಿಂದ ಒಂದು ಗ್ರಾಮ. ಇದರಲ್ಲಿ ಎಸ್ ದಿಗ್ಗೇನಹಳ್ಳಿ ಗ್ರಾಮ ಮೇನ್ ರೋಡಲ್ಲೇ ಇದೆ ಇದು. ಶ್ರೀ ಗುರು ಬಸವ ಇಂಡಸ್ಟ್ರೀಸ್ ಅಂತ ಹೇಳ್ಬಿಟ್ಟು ಮೇನ್ ರೋಡಲ್ಲೇ ಸಿಗುತ್ತೆ ಇದು.